ಅಲ್ಲಪ್ಪ, ಇವನು ಏಜೆಂಟು ಈರೇಶ ಬರ್ತೀನಂತಂದ. ಒಂದು ಗಂಟೆಯಿಂದ ಫೋನ್ ಮಾಡ್ತೀನಿ, ಇವನು ಬರಾಕ್ ತಯಾರಿಲ್ಲ. ಇಲ್ಲಿ ನೋಡಿದ್ರೆ ಹೊಲ ಐತೆ ಬರ್ರಿ ಸಾರ್ ಅಂತಂದ. ಈ ಪ್ಲೇಸಿಗೆ ಬರಕ್ಕೆ ಹೇಳ್ದ. ಇಲ್ಲಿ ಯಾವ ಹೊಲ ಅಂತ ನೋಡ್ಲಪ್ಪ ನಾನು? ಯಾವ ಹೊಲ ಅಂತ ನೋಡಲಿ? ಲ್ಯಾಂಡ್ಗಳು ಇಲ್ಲೆಲ್ಲ ಕೊಂಡ್ಕಂತೀರ ಅಂತ ಬರ್ರಿ ಸರ್. ಬರೇ ಇವರೆಲ್ಲ ಇದಕ್ಕೆ ಆಸೆ ಪಡ್ತಾರೆ ಇವರೆಲ್ಲ, ಲಂಚ ಇದು ಕಮಿಷನ್ ಸಲುವಾಗಿ ಆಸೆ ಪಡ್ತಾರೆ ಇವರೆಲ್ಲ. ಅದಕ್ಕೆ ನೋಡ್ತೀನಿ, ಇನ್ನೊಂದು ಸಲ ಫೋನ್ ಮಾಡ್ತೀನಿ, ನೋಡೋಣ. ನೋಡು, out of coverage, out of coverage area ಇವಂದು. ಏನು ಏಜೆಂಟ್ ರೀ ಇವನು? ಏನು ಏಜೆಂಟ್ ಇವನು? ಹಾಂ, ಏನು ಮಾಡ್ಲಪ್ಪ ಈಗ? ನಾನು ಬಂದು ಒಂದು ಗಂಟೆ ಆಯಿತು. ಏನ್ರಿ ಇವನು? ಇವನು ಯಾವನೋ ಈರೇಶ್ ಅಂತ ಇಲ್ಲಿ. ಇವ್ನು ನೋಡ್ರಿ, ಇಲ್ಲಿ ಲ್ಯಾಂಡ್ ಬರ್ರಿ ಸರ್, ಇಲ್ಲಿ ಮಾತಾಡೋಣ ಅಂತಂದ ಅಂದ. ಅಂದರೆ ಒಂದು ಗಂಟೆಯಿಂದ ಫೋನ್ ಮಾಡ್ತಾ ಇದ್ದೀನಿ, ಒಂದು ತಾಸು ಆಯ್ತು ನಾನು ಫೋನ್ ಮಾಡಕತ್ತು. ಅಲ್ಲಿ ನನಗೆ ಕೊಪ್ಪಳದಿಂದ ಕರ್ಸ್ಯಾನೀತ. ಇಲ್ಲಿ ಲ್ಯಾಂಡ್ ಐತೆ ನೋಡ್ರಿ ಬರ್ರಿ ಸರ್ ಅಂತ. ಯಾವ ಲ್ಯಾಂಡ್ ನೋಡ್ಬೇಕು ನಾನು ಇಲ್ಲಿ ಬಂದು? ಅವಾಗಿಂದ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಪಿಕ್ ಮಾಡ್ತಾ ಇಲ್ಲ ಇವನು. ಏನು ಏಜೆಂಟು ಏನೋ, ಇನ್ನೊಂದು ಸಲ ಮಾಡಿ ನೋಡ್ತೀನಿ. ನೋಡ್ರಿ, ಫೋನ್ ಹೋಗ್ತಾ ಇಲ್ಲ ಇವಾಗ. ಯಾವನ್ ಕೇಳಕಪ್ಪ ನಾನು? ಅಲ್ಲಿಂದ ಬಂದೆ.
ಕೊಪ್ಪಳದಿಂದ ಒಂದು ಬಕ್ರನ ಕರ್ಸೀನಿ, ಅದು ಪ್ಲಾಟ್ ಕೊಂಡ್ಕೊಳಕ್ ಬರ್ತೈತಿ. ಅದು ನನ್ನ ಬಲೆಗೆ ಬೀಳ್ತೈತೋ ಇಲ್ಲೋ ನೋಡಪ್ಪ. ಬಲೆಗೆ ಬಿದ್ದರೆ ಭಾರಿ ಒಳ್ಳೇದು ನೋಡಪ್ಪ, ನನಗೆ ಭಾರಿ ಒಳ್ಳೇದು.
ಒಂದೇ ಸಮಾನೆ ಒಯ್ಕಂತ ಇದ್ದ, ಅಲ್ಲಿಗೆ ಬರ್ರಿ ಸಾರ್, ಇಲ್ಲಿಗೆ ಬರ್ರಿ ಸಾರ್ ಅನ್ಕಂತ. ಇದೇ ಲ್ಯಾಂಡ್ ಇರಬೇಕು, ಇಲ್ಲಿಗೆ ಲೊಕೇಶನ್ ಇದೆ ಹೇಳೇನವನು. ಏನಿದಾನಪ್ಪ ಈ ಏಜೆಂಟ್ದೊಂದು ತಲೆನೋವಪ್ಪ ಮಾರಾಯ. ಇದೇ ಲ್ಯಾಂಡ್ ಇರಲೇಬೇಕು ಇದೇ ಲ್ಯಾಂಡು. ಇಲ್ಲಿಗೆ ಬರ್ರಿ ಸರ್, ಇಲ್ಲಿಗೆ ಬರ್ರಿ ಸರ್ ಅಂತಂದ. ಫೋನ್ ಮಾಡಿದ್ರೆ ಈಗ ನೋಡ್ರಿ, ಫೋನ್ ಮಾಡಿದ್ರೆ ಮತ್ತೆ ಔಟ್ ಆಫ್ ಕವರೇಜ್. ನೋಡೋಣ ನೋಡೋಣ, ಎಲ್ಲಿಗೆ ಎಲ್ಲಿಗೆ ಹೋಗ್ತಾನೆ. ಕಮಿಷನ್ ತಿನ್ನೋ ಮಕ್ಕಳೆಲ್ಲ ಇಲ್ಲಿಗೆ ಬರಬೇಕು, ನನಗೆಲ್ಲ ಗೊತ್ತದು. ಇವ್ರದ್ದೆಲ್ಲ ನಮ್ಗೆ ಹಕ್ಕಿಕತೆ ಎಲ್ಲ ಗೊತ್ತು ಇವ್ರದ್ದು. ಅಲ್ಲಿಂದ ದೂರ್ಲಿಂದ ಕರೆಸಿ ಹಿಂಗೆಲ್ಲ ಮಾಡ್ತಾರೆ ಇವರು. ನೋಡೋಣ ನೋಡೋಣ ನೋಡೋಣ, ಎಷ್ಟು ರೇಟ್ ಹೇಳ್ತಾನೋ ಏನು ಮಾಡ್ತಾನೋ ನೋಡ್ತೀನಿ ನಾನು.
ಒಳ್ಳೆ ಬಕ್ರ ಸಿಕ್ಕಿಬಿಟ್ಟನಪ್ಪ ನನಗೆ ಇವಾಗ. ಹಾ ಹಾ, ಇವು ಈ ಬಕ್ರಗಳು ಈ ಭಾಳ ಗಂಟು ಸಂಪಾದನೆ ಮಾಡಿರ್ತಾವ. ಆ ಗಂಟಲ್ಲಿ ನನಗೊಂದು ಕಾಲು ಭಾಗ ಬಂದ್ಬಿಟ್ರೆ ಆಯ್ತು ನೋಡಪ್ಪ. ಏನೋ ಎರಡು ಸಾಲ ಮೂರು ಸಾಲ ಏನೋ ನನಗೆ ಫೋನ್ ಮಾಡಂಗ ಇದ್ದಾನ. ಏ ಒಳ್ಳೆ, ನಾನು ಎತ್ತು ಮೇಯ್ಸ್ಕೊಂತಿದ್ದೆ, ಭಾಳ ಬಿಜಿಯಲ್ಲಿದ್ದೆ. ಇವಾಗ ಹೆಂಗನ್ನಾಗಲಿ ಈ ಬಕ್ರನ ಹೆಂಗೋ ಈ ಬಕ್ರ ಬಂದಾನ.
ಅಲ್ಲಿ ಕಾಣಂಗ ಇದಾನ, ಅಲ್ಲಿ ಕಾಣ್ತಾನ ನನಗೆ. ಬಂದನ ಇಲ್ಲಿಗೆ ಹೊಲಕ್ಕೆ ಬಂದಾನ. ಈ ಹೊಲಕ್ಕಂತ ದುಡ್ಡು ಹೆಂಗೋ ಜಾಸ್ತಿ ಹೇಳಿ ಹೆಂಗೋ ಅದರಲ್ಲಿ ನಾನು ಸ್ವಲ್ಪ ಇವರು ಯಾಕಂದರೆ ಬಕ್ರಗಳು ಸಂಪಾದನೆ ಮಾಡಿಬಿಡ್ತಾವ, ಗಂಟು ಭಾಳ ಗಂಟು ಇರ್ತೈತಿ. ಹೇಳ್ಬಾರ್ದು, ಗಂಟು ಬಿದ್ದಾವ ಇವು ನನಗೆ. ಆ ಗಂಟು ಬಿದ್ದ ಮೇಲೆ ನಾನೊಂದು ಸ್ವಲ್ಪ ಅದರಲ್ಲ ಒಂದು ಕಾಲು ಭಾಗ ನನಗೆ ಲಾಭ ಬಂದು ಬರಂಗೆ ಮಾಡ್ಕೋಬೇಕಪ್ಪ. ಹೆಂಗನ್ನಾಗಲಿ ಇವತ್ತು ಬಂದಿತ್ತಂದ್ರೆ ಭಾಳ ಸಂತೋಷ ಆಗ್ತೈತೆ ನನಗೆ. ಹಾಂ, ಈ ಬಕ್ರ ಬಂದಿದ್ದಕ್ಕೆ ನನಗೆ ಭಾಳ ಸಂತೋಷ ಆಗ್ಬಿಟ್ಟೈತಪ್ಪ. ಬರಲಿ ಬರಲಿ ಹೆಂಗೋ. ಹಾಂ, ನಮಸ್ಕಾರ ಸರ್. ನಮಸ್ಕಾರ.
ನಮಸ್ತೆ ಅಪ್ಪ. ಅಲ್ಲಯ್ಯ, ಎಷ್ಟುವರೆಗೆ ಕಾಯ್ಬೇಕಾ ನಿನ್ನ?
ಹಾಂ, ಹೇಳಿ ಸರ್.
ಅಲ್ಲಯ್ಯ, ಅವಾಗ ಫೋನ್ ಮಾಡಿದ್ರು ಕೂಡ ನೀನು ಫೋನು ಒಂದು ಸಲ ರಿಸೀವ್ ಮಾಡ್ತಿ, ಒಂದು ಸಲ ಹಂಗೆ ಮಾಡ್ತಿ, ಒಂದು ಸಲ ಔಟ್ ಆಫ್ ಕವರೇಜ್ ಏರಿಯಾ ಅಂತ ಬರ್ತೈತಿ.
ಹಾಂ,
ಏನೋ ಬಕ್ರ ಗಿಕ್ರ ಅಂತ ಮಾತಾಡ್ಕೊಂಡ್ ಬರ್ತೀಯಲ್ಲ ಅಲ್ಲಿಂದ ನಮ್ಮನ್ನು.
ಏ ಅಲ್ಲ ಸರ್, ಅದು ಬಕ್ರ ಅಲ್ಲ.
ಹಾಂ
ಅಲ್ಲಿ ಹಿಂದಿನಲ್ಲಿ ನಮ್ಮ ಕುರುಗಳನ್ನ ಬಕ್ರ ಅಂತ ಕರ್ತಾರ. ಅದು ಇವರು ಫೋನ್ ಮಾಡಿದ್ರು ಒಬ್ಬರು. ನಾವು ಬಕ್ರ ಅಂಬೋದು ನಿಮ್ಮನ್ನಲ್ಲ ಸರ್, ನೀವು ಪಾಪ ನಿಮ್ಮಂಥ ಶ್ರೀಮಂತರು ನಾವ್ಯಾಕೆ ಬಕ್ರ ಅಂತೀವಿ? ನಾವು ಅಂಬೋದು ಕುರಿಗಳನ್ನ ನಾವು ಸಾಕ್ತೀವಲ್ಲ ಆ ಕುರಿಗಳನ್ನಪ್ಪ.
ನೋಡಪ್ಪ ನೋಡಪ್ಪ, ನಮ್ಮಂತ ನಾವೆಲ್ಲ ಹೋಗೋ ಬಾರೋ ಅಂತೀಯಲ್ಲ ನೀನು, ಇಷ್ಟು ಶ್ರೀಮಂತರನ್ನ.
ನೀನು ತಪ್ಪು ತಿಳ್ಕೊಬೇಡ. ಇಲ್ಲ ಹೇಳ, ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಾ ಇದ್ದೀನಿ.
ಆಯಿತು, ಮತ್ತೆ ಹೆಂಗೈತಿ ಲ್ಯಾಂಡು?
ಹ್ಞೂ ನೋಡಿ ಸರ್, ಈ ಲ್ಯಾಂಡ್ ಒಳ್ಳೆ ಚೆನ್ನಾಗೈತಿ.
ಹ್ಞೂ
ಈ ಲ್ಯಾಂಡ್ ನಿನಗೆ ಎಷ್ಟಂದರೆ ಇವಾಗ ಖರೀದಿರೋದು ಒಂದು 15 ಲಕ್ಷ ಕಡಿಮೆ ಇಲ್ಲ ನೋಡಿ ಸರ್.
15 ಲಕ್ಷ ಕೊಡೋಕ್ಕಾಗೋದಿಲ್ಲ ಬಿಡಪ್ಪ.
ಏ ನೋಡ್ರಿ ಸರ್, ಯಾಕಂದರೆ ನಮ್ಮ ಕಡೆಗೆ 15 ಲಕ್ಷ ನಡ್ದೈತಿ.
ಇಲ್ಲ, ಆಗೋದಿಲ್ಲ. ಅಲ್ಲಯ್ಯ, ನಿನ್ನ ಕಾಕ ನಿನ್ನ ಕಾಯ್ದು ಕಾದು ಕಾದು ನನ್ನ ಗಾಡಿನೇ ಪಂಚರ್ ಆಗಿ ಅಲ್ಲಿಂದ ನಾನು ನಡ್ಕೊಂಬಂದು ಮಾರಯ್ಯ.
ಹ್ಞೂ
ಏನು ಕಷ್ಟ ಕೊಡ್ತೀಯ ವೀರೇಶ? ವೀರೇಶ ಏನು ನಿನ್ನ ಹೆಸರು?
ಹಾಂ, ಹೌದು ಹೌದು ಹೌದು, ವೀರೇಶ ಅಂಬದು ನಾನು. ವೀರೇಶ, ಕರೆಕ್ಟ್ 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 ಮಾತಾಡೋದು ನೀನು. ನಿಮ್ಮ ಹೆಸರೇನು ಮುಸ್ತಾಫ ಅಂತ ಹೇಳಿದ್ರು. ಮುಸ್ತಾಫ ಅವರು ಬರ್ತಾರ, ಅವರು ಎಲ್ಲೆಲ್ಲಿದ್ದ ಅಂತ ಹೇಳಿದ್ರು. ಭಾಳ ಬಂದ್ರಿ ಹೆಂಗೋ.
ಇಲ್ಲ, ಅಷ್ಟೊಂದು ಆಗೋದಿಲ್ಲ ವೀರೇಶ್, ನನ್ನ ಕೈಯಾಗ ಅಷ್ಟೊಂದು ದುಡ್ಡು ಆಗೋದಿಲ್ಲ.
ಹ್ಞೂ ಹ್ಞೂ
ನಿಮ್ಮದು ಆ್ಯಕ್ಟಿವಿಟಿ ಎಲ್ಲ ನೋಡ್ಕೊಂತೀನಿ ನಾನು. ನಮ್ಮನ್ನು ಬಕ್ರ ಅಂತೇಳಿ ಮಾತಾಡ್ತೀರಿ ನೀವು.
ಏ ಆ ಮಾತಾಡಬೇಡ, ನೀನು ಮಾತಾಡಬೇಡ ಸರ್ ನೀನು.
ಇಲ್ಲ
ನಾನು ಆ ಮಾತು ಮಾತಾಡಿಲ್ಲ.
ಇಲ್ಲ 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 ಇಲ್ಲ, ನಾವೆಲ್ಲ ಕೇಳಿಸ್ಕೊಂಡೀವಿ ಅದನ್ನ.
ಎಲ್ಲಿ ನೀವು ಯಾಕೆ ಕೇಳಿಸ್ಕೊಂತೀರಿ? ನೀವು ಏನೋ ನೀವು ಯಾವ್ದಂತ ಸ್ವಲ್ಪ ನೋಡಿ ಮಾತಾಡಬೇಕು ಅವೆಲ್ಲ.
ಇಲ್ಲ, ನೀವು ಯಾವ ಉದ್ದೇಶ ಇಟ್ಕೊಂಡು ಮಾತಾಡಿದ್ರೆ ಗೊತ್ತಿಲ್ಲ ನಮಗೆ.
ಹೌದೌದು.
ಆದ್ರೂ ಅಷ್ಟು ಅಮೌಂಟ್ ಕೊಟ್ಟು ಕೊಡೋಕೆ ತಯಾರಿಲ್ಲ. ಲಾಸ್ಟ್ ರೇಟ್ ಹೇಳ್ರಿ ನೋಡೋಣ. 15 ಲಕ್ಷ ಆಗೋದಿಲ್ಲ.
ಹ್ಞೂ
ನಾನೊಂದು 3 ಎಕರೆ ಕೊಂಡ್ಕೊಂತೀನಿ ಇಲ್ಲಿ.
3 ಎಕರೆ.
ಆ 3 ಎಕರೆ ಕೊಂಡ್ಕೊಂಡ್ರು ನೀವೇ ಇರ್ಬೇಕು. ನಾನು ಅಮೇರಿಕಕ್ಕೆ ಹೋಗ್ತೀನಿ ಕೆಲಸಕ್ಕೆ.
ಓಹೋ.
ಹಾಂ, ಎಲ್ಲ ನಿಮ್ಮನ್ನೇ ನಿಮಗೆ ಬಿಟ್ಟು ಹೋಗ್ತೀನಿ. ಆದ್ರೆ ನಮಗೆ ಇವಾಗೇ ಬಕ್ರ ಅಂದಿರಿ.
ಅಲ್ಲಲ್ಲ, ಹೋಗ್ಲಿ.
ಹ್ಞೂ.
ಏನು ನಾವು ಏನು ನಿನ್ಗೆ ಹಂಗೆ ಅನಿಸ್ತೈತಿ ಸರ್, ನಾವು ಏನು ಅಂದಿಲ್ಲ. ಹೋಗ್ಲಿ, ನಾನು ಹೇಳ್ತೀನಿ ಅದು ಮಾತು. ಹೋಗ್ಲಿ, ಪದೇ ಪದೇ ಯಾಕೆ ಮಾತು ಆಡ್ತೀರಿ ನೀವು ಬಕ್ರ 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 ಅಂತ?
ಅಲ್ಲ,
ನಾವು ಕುರಿಗಳನ್ನ ಬಕ್ರ ಅಂತೀವಿ, ನಿಮ್ಮನ್ನ ಆಗ.
ನನಗೆ ಕಿವಿ ಕೇಳಿಸ್ತಾಯ, ಅದಕ್ಕೆ ನಾನು ಹೇಳಿದ್ದು.
ಹ್ಞೂ ಸರ್, ಆಯ್ತು ಹೇಳಿ ಸರ್, ಹೋಗ್ಲಿ. ಇವಾಗ ಏನಿಲ್ಲ ಅಂದರೆ 15 ಲಕ್ಷ ಹೇಳಿನ, ಏನು ಅದಕ್ಕೆಲ್ಲ ಕಮ್ಮಿ ಕೊಡೋಕೆ ಬರಲ್ಲ. ಏನು ಒಂದು ಮಾತು ಹೇಳ್ತೀನಿ, ಹೋಗ್ಲಿ. ಒಂದು ಲಾಸ್ಟ್ ನೋಡಿ ಸರ್, ನಾನು ಜಾಜಾಕ ನಾನು ಮಾತಾಡಲ್ಲ. 13 ಲಕ್ಷ ಲಾಸ್ಟ್ ಮಾತು ಸರ್.
ಇಲ್ಲ, ಆಗೋದಿಲ್ಲಪ್ಪ,
13 ಲಕ್ಷ ಏನಿಲ್ಲ, ನೀನು ಏನು ಏನು ಹೇಳಿದ್ರು ಕೂಡ ಬರಲ್ಲ.
ಆಗೋದಿಲ್ಲ. ಹಿರೀಶ, ಹಿರೀಶ, ನಿನಗೆ ಒಂದು ಕಿವಿ ಮಾತು ಹೇಳ್ತೀನಿ ಕಣೋ.
ಹ್ಞೂ ಹ್ಞೂ ಹೇಳು ಹೇಳು ಹೇಳು.
10 ಲಕ್ಷಕ್ಕೆ ಫಿಕ್ಸ್ ಮಾಡಿಬಿಡು.
10 ಲಕ್ಷ?
10 ಲಕ್ಷಕ್ಕೆ ಫಿಕ್ಸ್ ಮಾಡಿಬಿಡು.
ಏ ಆಗಲ್ಲ ಸರ್, ಆಗಲ್ಲ ಅದು.
ಇಲ್ಲ ಇಲ್ಲ, ಏ ನಾನು ಹೇಳೋದು ಕೇಳಿ ನೀನು.
ಯಾಕಂದರೆ ಒಂದೇ ಸಲ ನೀವು 5 ಲಕ್ಷ ಇಳಿಸಿದ್ರೆ ಹೆಂಗ?
ಅಯ್ಯ, ನಾನು ಹೇಳೋದು ಕೇಳಪ್ಪ.
ಹ್ಞೂ
ನಾನು ಇಲ್ಲಿರೋದಿಲ್ಲ.
ಹ್ಞೂ
ಈ 3 ಎಕರೆಗೆ ಒಡೆಯ ನೀನೇ ಆಗ್ತಿ ಒಡೆಯ.
ಅಲ್ಲ, ಒಡಿಯ ಆಗ್ತೀವಿ ಸರ್.
ನಾನು ಹೇಳೋದು ಕೇಳ. ಇರಸ ಇರಸ, ಇಲ್ಲ ಇಲ್ಲ, ನೀನು ಏನು ಮಾತಾಡಬೇಡ.
ಅಲ್ಲ.
ನಾನು ಇಲ್ಲಿ ಬಂದಿದ್ದೆ, ನನ್ನ ಕಾರ್ ಪಂಚರ್ ಆಗಿ ಅಲ್ಲಿಂದ ಎಷ್ಟೋ ಕಷ್ಟ ಪಟ್ಕೊಂಡು ನಾನು ಬಂದು ಭಾರಿ ಕಷ್ಟ ಪಟ್ಕೊಂಡು ಬಂದ್ಬಿಟ್ಟಿನಿ.
ಹ್ಞೂ ಹ್ಞೂ
ಇನ್ನೇನು ಮಾತಾಡಬೇಡ ಇರೀಶ, ಇದೆಲ್ಲ ನಿಮ್ಮದೇ ಲ್ಯಾಂಡ್ ಅಂತ ನನಗೆ ಗೊತ್ತು.
ಅಲ್ಲ ಸರ್, ಅಲ್ಲ, ಕರೆಕ್ಟ್ ಕರೆಕ್ಟ್ ಹೇಳ್ತೀನಿ, ಲ್ಯಾಂಡ್ ಅಂತ ಹೇಳ್ತೀನಿ ಕರೆಕ್ಟ್.
ಇಲ್ಲ ಇಲ್ಲ,
ಇವು ಸುಮ್ಕೆ ನಮ್ಮನ್ನ ನೋಡ್ಕೊಂತ ಕೊಟ್ಟೋಗಾರ ಅವು ಇವು ನನಗೆ. ಯಾಕಂದ್ರೆ ಅವ್ರಿಗೆ ಇನ್ನೂ ನಾನು ಬಡ್ಡಿ ಸಹ ಅವ್ರು ಕೊಡಲಿಲ್ಲ.
ಆಯ್ತಪ್ಪ, ನೀನು ಏನನ್ನ ಮಾಡ್ಕ. ಇವಾಗ ಜಸ್ಟ್
ಏನು ಸರ್ ಲಾಸ್ಟ್ ಮಾತು ಹೇಳ್ತೀನಿ, ಇನ್ನೊಂದು ಸಲ ಯಾಕೆ ಅದೇನು ಮಾತಾಡಬೇಡ ನೀನು. ಏನೋ ದೂರಲ್ಲಿದ್ದು ಬಂದು ನೀನೇನು ಅನ್ಕೋಬೇಡ ಅವೆಲ್ಲ. ಏನಿಲ್ಲ, ಏನು ಕಮ್ಮಿ ಮಾಡಲ್ಲ, ಹೋದ್ರೆ ಹೋಗ್ಲಿ. ಲಾಸ್ಟ್ ಮೂರನೇ ಮಾತಿದು, ಮೂರನೇ ಮಾತು. ಈ ನೋಡ ಸರ್, ಒಂದು ಉಪಯೋಗ ಐತೆ ನಿನಗೆ. ನಾಳೆ ಮುಂಜಾನೆ ನಿನ್ನ ಹತ್ರ ದುಡ್ಡು ಇರಲ್ಲ, ಅದಕ್ಕೆ ನೀನು ಕೂಡ ಇಲ್ಲಿ ಕೊಂಡ್ಕೊಳಕ್ಕೆ ಬಂದು. ಇದು ಯಾಕಂದರೆ ನಾವು ಈ ಹೊಲ ಇದ್ದರೆ ಜೀವನ ಬೇಸಿರ್ತೈತೆ.
ಅದಕ್ಕೆ ಆಗಲ್ಲೇ ಬಂದಿದ್ದು ನಾನು ಇಲ್ಲಿಗೆ.
ಹೊಲ ಇದ್ದರೆ ಹೋಗಲ್ಲ ಸರ್ ಯಾವತ್ತಿಗಾಗಲಿ. ಒಂದು ದೊಡ್ಡ ಕತೆ, ದುಡ್ಡು ನಮ್ಮ ಹತ್ರ ಇರಲ್ಲ. ನಾಳೆ ಮುಂಜಾನೆ ಹೊಲ ಇದ್ದರೆ ಅದನ್ನು ಬೇಸ್ ನಾವು ಕೂಡಿಟ್ಕೊಂಬೋದು. ನಾಳೆ ಮುಂಜಾನೆ ಬೆಳೆ ಅದೆಲ್ಲ ಹೆಂಗಂಗಿರ್ತೈತೋ ಲಾಸ್ಟ್ಗೆ ನಿಮ್ಮ ಮೊಮ್ಮಕ್ಕಳು ನಮ್ಮ ತಾತ ಸಂಪಾದನೆ ಮಾಡ್ಯಾನ ನಮ್ಮ ಮುಸ್ತಾಫ್ ತಾತ ಅಂತ ಇರ್ತೈತಿ.
ಆಹಾ, ಏನು ಏನು ಒಳ್ಳೆ ಮಾತು ಹೇಳಿದೆ ಕಣ.
ಅದಕ್ಕೆ ನಾನು ಹೇಳ್ತೀನಿ, ಹೋಗ್ಲಿ ಸರ್. ನಾನು ಯಾವತ್ತಾಗ್ಲೂ ರಿಯಲ್ ಮಾತಾಡ್ತೀನಿ ಸರ್ ನಾನು. ಹೋಗ್ಲಿ, ಹೆಂಗನ್ನಾಗಲಿ. ನೋಡಿ ಸರ್, ಈಗ ಲಾಸ್ಟ್ ಮಾತು ಸರ್, 12 ಲಕ್ಷ ಹೋಗಿ ಮೂರು ಬಿಟ್ಬಿಟ್ಟು ನೋಡಿ ಸರ್.
12 ಲಕ್ಷಕ್ಕ?
ಹಾಂ, 12 ಲಾಸ್ಟ್ 12. ಹೋಗ್ಲಿ ಬಿಡಿ ಸರ್, ಹೋಗ್ಲಿ. ಯಾಕಂದ್ರೆ ನೀನು ಬೇಸಿರ್ತಿ, ಚೆನ್ನಾಗಿರ್ತೀನಿ.
6 ಲಕ್ಷ ಲಾಸ್ ಆಯ್ತಲ್ಲ ಕಣೋ ನನಗೆ.
6 ಲಕ್ಷ ಅಲ್ಲ ಸರ್, ಇವು ಒಂದು 10 ವರ್ಷ ಹೋಗ್ಬಿಟ್ರೆ ಅವೇ ಹೆಚ್ಚಿಗಾಗ್ತಾವ, ದುಡ್ಡು ಆಗ್ತಾವ ಅವು. ಮೊದಲು ನಮ್ಮಪ್ಪವರು ನಮ್ಮ ತಾತನವ್ರ ಕಾಲದಲ್ಲಿ ಬೇರೆ 1000 ರೂಪಾಯಿ ಇತ್ತು.
ಹೋಗಲ್ ತಗೋ, ನಾನು ಏನು ಜಾಸ್ತಿ ಮಾತಾಡೋದಿಲ್ಲ.
ಹ್ಞೂ.
ಈಗ ಇದೆಲ್ಲ ಹೊಲ ನೀನೇ ನೋಡ್ಕೊಂತೀಯಲ್ಲ?
ಹಾಂ, ನೋಡ್ಕೊಂಡ್ ಸರ್.
ಬಕರ ಗಿಕರ ಅಂತ ಮಾತಾಡ್ಬಾರ್ದು ನಮಗೆ.
ಏ ಇಲ್ಲ ಇಲ್ಲ ಸರ್, ಹಂಗೆ ಮಾತಾಡಿಲ್ಲ. ಯಾಕಂದ್ರೆ ಕುರಿಗಳನ್ನ ಮಾತಾಡೀನಿ ನಾನು. ಹಿಂದಿಯಲ್ಲಿ ಬಕ್ರಾ ಅಂತಾರೆ ಕುರಿಗಳನ್ನ, ಅದು ನೀನು ಅನ್ಕೊಂಡ್ಬಿಟ್ಟು ಅಷ್ಟೇ.
ಸರಿ ಆಯ್ತು,
ಸರಿ ಸರಿ ಆಯ್ತಾ, ಹೋಗಿ ಬರ್ತೀವಿ ಸರ್ ಮತ್ತೆ.
ಹೋಗಿ ಬರ್ತೀನಿ.
ಹ್ಞೂ.
ಇದೆಲ್ಲ ಒಂದ್ಸಲ ಲ್ಯಾಂಡ್ ಎಲ್ಲ ತೋರಿಸ್ಬಿಡು ನಮಗೆ.
ತೋರಿಸ್ಬೇಕಾ?
ಹಾಂ, ಈ ಕಡೆ ಹೆಂಗೆಂಗೈತೆ ಲ್ಯಾಂಡು?
ಓ ನೋಡಿ ಸರ್, ಈ ಲ್ಯಾಂಡ್ ನೋಡ್ಕ ಹಿಂಗೈತೆ ನೋಡಿ ಸರ್ ಲ್ಯಾಂಡ್.
ಹಾಂ, ಹ್ಞೂ. ಆ ಕಡೆ ಎಷ್ಟೈತಿ, ಹಿಂಗಿಂಗೆ ಇವೆಲ್ಲ ಪಕ್ಷಿ.
ಹಾಂ ನೋಡಿ ಸರ್,
ಹಾಂ, ಸೂಪರ್ ಏನೈತೆ, ಎಲ್ಲ ಚೆನ್ನಾಗೈತೆ, ಚೆನ್ನಾಗೈತೆ ಲ್ಯಾಂಡು.
ಹಾಂ ಹೆಂಗೈತೆ ಸರ್ ಇದು ಹೊಲ? ನೋಡಿ ಸರ್, ಬೈಲು ಕೂಡ ಹೆಂಗೈತೆ ನೋಡಿ ಅಲ್ಲ, ಏನೇನು ಗಿಡಗಳ ಇದಾವ?
ಅಲ್ಲ ವೀರೇಶ, ಅಲ್ಲ ಇವೆಲ್ಲ ನಮ್ಮದೇ ಹಂಗಾರೆ.
ಹಾಂ ಹ್ಞೂ, ನಂದೇ ಸರ್.
ಹಾಂ, ಹೋದ್ರೆ ಹೋಗ್ಲಿ, 12 ಲಕ್ಷ ಹೋಗ್ಲಿ, ಮಾಡ್ಕೊಳ್ಳೋಣ.
ಹ್ಞೂ ಸರಿ ಸರ್, ಮತ್ತೆ ಹೋಗಿ ಬರ್ತೀರಾ?
ಹ್ಞೂ, ನಾನು ಇಲ್ಲಿ ಇರೋದಿಲ್ಲ, ಇದೆಲ್ಲ ಜವಾಬ್ದಾರಿ ನಿನಗೆ ಕೊಟ್ಟು ಹೋಗ್ತೀನಿ ನಾನು.
ಹಾಂ ಹಾಂ, Okay sir, okay sir.
Okay, O thanks ಕಣೋ ಹಿರೇಶ್.
Oh okay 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 sir, Mustaf sir, ಹೋಗಿ ಬನ್ನಿ, ಹೋಗಿ ಬನ್ನಿ.
ಹಾಂ, ಇನ್ನು ಮೇಲೆ ನಮ್ಮ ಹೊಲಕ್ಕೆ ಜವಾಬ್ದಾರಿ ನೀನೇ.
ಸರಿ ಸರ್. ಹಾಂ, thanks sir. ಮತ್ತೆ ಓಹೋ, ಏ ಇಲ್ಲ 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 ಸರ್, ಹಂಗೇನು, ಹೋಗಿ ಬರ್ರಿ, ಹೋಗಿ ಬರ್ರಿ.
ಅಲ್ಲ, ಮುಂಡ ಮುಸ್ತೀಯೋ ಏನು ಮಾಡ್ತೀಯೋ ಗೊತ್ತಿಲ್ಲ. ಹಾಂ.
ಆಹಾ ಹಾ, ಏನೋ ಹಿಂಗೆ thanks thanks ಅಂತ ಇವರು ಕೈ ಕೊಡಬೇಕು, ಬಂದು ನನ್ನ ಬೆನ್ನು ತಡ್ತಾರಲ್ಲ. ಏನು ಬಕ್ರಪ್ಪ ಆತ? ಹಾಂ, ಏನು ಬಕ್ರ? ಅಯ್ಯೋ ಯಪ್ಪ, ಏನು ಬಕ್ರ ಅದು? ನಾನು ಹೇಳ್ದೆ ಬಕ್ರ ಬಕ್ರ ಅಂತ ಹೇಳಿ ಡೌಟ್ ಬಂದ್ಬಿಟ್ಟೈತೆ. ಓಯಪ್ಪ, ನಾನು ಹೆಂಗೋ ಬ್ಯಾರೆ ಕುರುಗಳ ಮೇಲೆ ಹೇಳ್ಬಿಟ್ಟೆ, ಹೆಂಗೋ ಈ ಕುರುಗಳು ಕಾಪಾಡ್ದು ನನಗೆ. ಹೋಗಲಿ. ಇಲ್ಲಿ ನಮ್ಮ ಊರ ಕಡೆಗೆ ಬರೀ 9 ಲಕ್ಷ ಅಂದರೆ ಬೆದ್ದಲು 8 ಲಕ್ಷ ಹೋಗಲಿ, ಲಾಸ್ಟ್ 9 ಲಕ್ಷ ಅಂದರೆ ಜಾಸ್ತಪ್ಪ. ತೋಟ ಆದರೆ ಏನೋ ಒಂದು 10 ಲಕ್ಷ ಅಂದರೆ ಓವರು. ಅಷ್ಟದಲ್ಲಿ ನಾ 12 ಲಕ್ಷ ಈಗ ಹೇಳ್ಬಿಟ್ಟೆ, ಹೆಂಗೋ ಆಗ್ಬಿಡ್ತು. ಒಂದು 4 ಲಕ್ಷ ಲಾಭ ಬಂದ್ಬಿಡ್ತು ನೋಡಪ್ಪ. ಹಾಂ, ಏನಪ್ಪ ಏನು ಇವತ್ತು ಎದ್ದದ್ದು ವೇಳೆ ವಿಶೇಷ ಹೆಂಗಾಯ್ತು ನನಗೆ ಗೊತ್ತಿಲ್ಲ. ಈ ಬಕರದಿಂದ ನಾನು ಹೊಡೆದು ಬಿಟ್ಟಪ್ಪ ಸ್ಯಾಂಚು. ಹಿಂಗಾಗ್ಬಿಟ್ಟು ನೋಡಪ್ಪ. ಇಂಥ ಗಿರಾಕಿಗಳು ಒಂದು 4-5 ಸಿಕ್ಬಿಟ್ರೆ ಆಹೋ, ಈ ವೀರೇಶ ಲಾಸ್ಟ್ಗೆ ಪರಮೇಶ ಆಗ್ಬಿಡ್ತಾನೆ, ಪರಮಾತ್ಮ ಆಗ್ಬಿಡ್ತಾನೆ, ಪರದೇಶ ಆಗಲ್ಲ. <laughs>